ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತು ನಾವು ಮರಿ ಚೇಂಜ್ ಮಾಡ್ತಾ ಇದೀವಿ, ಅದ್ರ ಬಗ್ಗೆ ಹೇಳ್ತೀನಿ. ಎಲ್ಲ ನನ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಶೇರ್ ಮಾಡಿ, ಮತ್ತೆ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಆಮೇಲೆ ಇದು ಯಾರ್ಕ್ ಶೇರ್ ಮರಿ ತೆಗಿತಾ ಇರೋದು ಇದು. ಇದರಲ್ಲಿ ಆರು ಮರಿ ಇದೆ. ಯಾರ್ಕ್ ಶೇರು ಎಂಟು ಹಾಕಿತ್ತು, ಎರಡು ಏನೋ ಅಕಸ್ಮಾತ್ ಸತ್ತೋಗಿದೆ, ಆರು ಮರಿ ಇದೆ. ಇದು ಡುರಾಕ್ ಅಂತ. ಡುರಾಕಲ್ಲಿ ಇದರಲ್ಲಿ ಎಂಟು ಮರಿ ಇದೆ. ಡುರಾಕ್ ಕಮ್ಮಿ ಮರಿ ಆಗ್ತವೆ ಅಂತಾರೆ ಕೆಲವರು. ನಮ್ಮ ಹತ್ರ ಏನು ಆ ಥರ ಏನಿಲ್ಲಪ್ಪ, ಮಿನಿಮಮ್ ಏಳು ಎಂಟು ಎಲ್ಲ ಆಗ್ತವೆ. ಇವು ಎಂಟು ಮರಿ ಇದೆ ಇದ್ರಲ್ವೇ. ನಿಮಗೆ ಕಾಣಿಸ್ತಾ ಇರತ್ತೆ, ಅಲ್ಲಿ ಕೆಲವು ಕಾಣಿಸ್ತವೆ, ಕೆಲವು ಕಾಣಿಸಲ್ಲ. ಇದ್ರಲ್ಲಿ ಎಂಟು ಮರಿ ಇದೆ ನೋಡಿ, ಇಲ್ಲಿ ಎಂಟು ಮರಿ ಇರೋದು ಇದ್ರಲ್ಲಿ. ಇದ್ರಲ್ಲಿ ಒಂಬತ್ತಿದೆ. ಇದು ಡುರಾಕನೆ, ಇದ್ರಲ್ಲಿ ಒಂಬತ್ತಿದೆ. ಯಾರಿಗಾರು ಮರಿ ಬೇಕಾದವರು ನನಗೆ ಕಮೆಂಟ್ ಹಾಕಿ, ಕಮೆಂಟಲ್ಲಿ ನಿಮ್ಮ ನಂಬರ್ ಹಾಕಿರಿ, ನಾನು ನಿಮಗೆ ಫೋನ್ ಮಾಡ್ತೀನಿ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ಇವು ಮರಿನೂ ಸೇಲ್ಗಿದಾವೆಲ್ಲ, ನಲ್ವತ್ತು ಮರಿ ಇದೆ. ಬೇಕು ಅನ್ನೋರು ನನಗೆ ಕಮೆಂಟ್ ಹಾಕಿ, ನಿಮ್ಮ ನಂಬರ್ ಹಾಕಿರಿ, ನಾನು ನಿಮಗೆ ರಿಟರ್ನ್ ಫೋನ್ ಮಾಡಿ ನಾನು ನಿಮಗೆ ತಲುಪಿಸೋ ವ್ಯವಸ್ಥೆ ಮಾಡ್ತೀನಿ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ಇದರಲ್ಲಿ ನಿಮಗೆ ಯಾರ್ಕ್ಷೈರು ಮತ್ತು ಎಫ್ ಒನ್ನು ಮತ್ತು ಡುರಾಕೋ ಈ ಮೂರು ಸಿಗ್ತವೆ ಇದರಲ್ಲಿ. ನಾನು ಇದರಲ್ಲಿ ಸೆಲೆಕ್ಟೆಡ್ ಪೀಸು ನಿಮ್ಗೆ ಯಾರಿಗಾರು ಗಂಡುಗಳು ಬೇಕಿದ್ರೆ ಕೆಲವು ಸೆಲೆಕ್ಟೆಡ್ ಪೀಸ್ ಇದಾವೆ. ಗಂಡುಗಳು ಗಂಡುಗಳು ಬೇಕಾದವರು ಮರಿಗಳು, ಅದುವೇ ದೊಡ್ಡವೇನಿಲ್ಲ, ಮರಿಗಳು, ಗಂಡುಗಳು ಪ್ಯೂರ್ ಡುರಾಕು ಮರಿಗಳು ಸಿಗ್ತವೆ ನಿಮ್ಗೆ. ಇವೆಲ್ಲ ನೋಡಿ, ಇವೆಲ್ಲ ಪ್ಯೂರ್ ಡುರಾಕು ಮರಿಗಳು ಸಿಗ್ತವೆ. ಯಾರು ಬೇಕು ಅಂದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಮ ನಂಬರ್ ಹಾಕಿ ಅಂತ ಹೇಳಿದ್ನಲ್ಲ, ನಂಬರ್ ಹಾಕಿ. ಆಮೇಲೆ ಇದರಲ್ಲಿ ಹೆಣ್ಣು ಎಲ್ಲ ತೆಗ್ದಿದ್ದೀನಿ ಆದಷ್ಟು. ಏನಾದ್ರು ಮಿಸ್ ಆಗಿದ್ರೆ ಆ, ಬೇಕಾದ್ರೆ ಕೊಡ್ತೀನಿ. ಅದರಲ್ಲೂ ಒಂದು ನಾಲ್ಕೈದು ಸಿಗ್ಬೋದು ಡುರಾಕೋ ಹೆಣ್ಗಳು ಸಿಗ್ಬೋದು, ಹೆಣ್ಗಳು ಸಿಗುತ್ತೆ ಮತ್ತೆ ಗಂಡುಗಳು ಸಿಗುತ್ತೆ. ನೀವು ಬೇಕಾದವರು ನನಗೆ ಫೋನ್ ಮಾಡ, ಎಲ್ಲರೂ ಹತ್ರದಲ್ಲಿದ್ರೆ ಫೋನ್ ಮಾಡಿ, ಇಲ್ಲ ಕಮೆಂಟ್ ಮಾಡಿ, ಸಿಗುತ್ತೆ. ಇವು ನಲ್ವತ್ತು ಮರಿ ಇರೋದು, ನಲ್ವತ್ತು ಮರಿನೂ ಸೇಲ್ಗಿದೆ. ಇನ್ನು ಹದಿನೈದು ದಿವಸದಲ್ಲಿ ನಿಮಗೆ ಮರಿ ಸಿಗುತ್ತೆ. ನಾನು ವಿಡಿಯೋ ಹಾಕೋ ದಿವಸನೇ ಅಪ್ಲೋಡ್ ಮಾಡ್ತಾ ಇರೋದು ಇದನ್ನ. ಇನ್ನು ಹದಿನೈದು ದಿವಸದಲ್ಲಿ ಮರಿ ಸಿಗುತ್ತೆ ನಿಮ್ಗೆ. ಇನ್ನು ಹದಿನೈದು ದಿವಸ ನನ್ನ ಹತ್ರ ಮೇವು ತಿಂತೇವೆ. ಹದಿನೈದು ದಿವಸ ಆದ್ಮೇಲೆ ನಿಮ್ಗೆ ಮರಿ ತಲುಪಿಸೋ ಕೆಲಸ ಮಾಡ್ತೀನಿ. ಹದಿನೈದು ಹದಿನಾರು ಕೆಜಿ ಮೇಲಿರ್ತವೆ ಮರಿಗಳು, ನಾನು ಕೊಡೋ ಮರಿಗಳು. ಹದಿನೈದು ಕೆಜಿ ಅವರೇಜ್, ಹದಿನೈದು ಕೆಜಿ ಮೇಲಿರುತ್ತೆ. ನಿಮಗೆ ಕೊಡ್ತೀನಿ ಮರಿಗಳನ್ನ. ಯಾರು ಬೇಕು ಅನ್ನೋರು ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಆಮೇಲೆ ಇದು ಎಫ್ ಒನ್ ಮರಿ. ಎಫ್ ಒನ್ ಮರಿ ಅದು ತುಂಬಾ ಅದ್ಭುತವಾಗಿ ಬಂದಿದೆ, ತುಂಬಾ ಚೆನ್ನಾಗಿದೆ. ಇವೆಲ್ಲ ಹದಿನೆಂಟು ಕೆಜಿ ಹದಿನೇಳು ಕೆಜಿ ಹಿಂಗ್ ಬಂದು ತೂಕ ಹಾಕಿ ನೋಡ್ದು, ಹದಿನೇಳು ಹದಿನೆಂಟು ಕೆಜಿ ಬಂದಿದೆ. ತೂಕ ಹಾಕಿರೋ ವಿಡಿಯೋ ನಿಮ್ಗೆ ಇನ್ನೊಂದ್ಸಲ ಹಾಕ್ತೀನಿ. ಇದು ಡುರಾಕೋ ನೋಡಿ, ಅಲ್ಲೇ ಕಾಣ್ತಿದೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಏಳು ಎಂಟು ಮರಿ ಅದಿದೆ, ಇದು ಏಳು ಮರಿ ಇದೆ, ಇದು ಡುರಾಕೋ ಏಳು ಮರಿ ಇದೆ. ನಿಮಗೆ ಯಾರಿಗೆ ಬೇಕಾದ್ರೂ ನಿಮಗೆ ನೆಗೋಷಿಯಬಲ್ ಇರುತ್ತೆ, ಏನು ರೇಟ್ ಇಷ್ಟೇ ಅಷ್ಟೇ ಅನ್ನಿಲ್ಲ. ನಮ್ಮ ಸಬ್ಸ್ಕ್ರೈಬರಿಗೆ ಮಾತ್ರ, ಮಿಕ್ತರ್ಗೆ ನಾನು ಮರಿಗಳನ್ನ ಕೊಡೋಕೆ ಇಷ್ಟಪಡಲ್ಲ, ಕೊಡ್ತೀನಿ. ಈಗ ಸದ್ಯಕ್ಕೆ ನಮ್ಮ ಸಬ್ಸ್ಕ್ರೈಬರು ನನ್ನ ಸುಮಾರು ಜನ ಮರಿ ಕೊಡ್ತೀರಾ ಮರಿ ಕೊಡ್ತೀರಾ ಅಂತ ಕೇಳ್ತಾ ಇದ್ರು. ಅದಕ್ಕೋಸ್ಕರ ಈ ಮರಿಗಳನ್ನ ನಮ್ಮ ಸಬ್ಸ್ಕ್ರೈಬರ್ಗೆ ಅಂತಲೇ ಇಟ್ಟಿದ್ದೀನಿ. ನಮ್ಮ ಸಬ್ಸ್ಕ್ರೈಬರ್ ಯಾರು ಸರಿ ನಮಗೆ ಕಮೆಂಟ್ ಹಾಕಿದ್ರೆ ನಿಮಗೆ ತಲುಪ್ಸೋ ಕೆಲಸ ಮಾಡ್ತೀವಿ. ನಿಮ್ಮ ನಂಬರ್ ಹಾಕಿ ಅದರಲ್ಲಿ. ಆಮೇಲೆ ಎಕ್ಸ್ಟ್ರಾ ಯಾರು ಡುರಾಕೋ ಮರಿ ಬೇಕು ಅಂತಾರೆ, ಮರಿನೂ ಅಷ್ಟೇ, ಇಲ್ಲದ ರೈಟ್ ಏನಿಲ್ಲ, ಏನ್ ನಿಮ್ಗೆ ಮಾಮೂಲಿ ಕಟಿಂಗ್ ಮರಿ ಸಿಗುತ್ತೆ, ಅದಕ್ಕಿಂತ ಒಂದ ಐನೂರು ರೂಪಾಯಿ ಜಾಸ್ತಿ ಹೇಳ್ಬೋದು ಅಷ್ಟೇ. ನಾನು ಕಟಿಂಗ್ ಮರಿ ರೇಟಿಗೆ ಒಂದು ಐನೂರು ಆರ್ನೂರು ರೂಪಾಯಿ ಜಾಸ್ತಿ ಕೇಳಿ ಡುರಾಕನ ಕೊಡ್ತಾ ಇದೀನಿ. ಅದು ನಮ್ಮ ಸಬ್ಸ್ಕ್ರೈಬರಿಗೆ ಮಾತ್ರ ಈ ಆಫರು. ಬೇರೆಯವ್ರು ಬಂದ್ರೆ ಅದು ಬೇರೆ ರೇಟು ಬೇರೆ ತರ ಇರುತ್ತೆ. ಆಮೇಲೆ ನಮ್ಮ ಸಬ್ಸ್ಕ್ರೈಬರ್ ಯಾರಾಗಿರ್ತಾರೆ ಅವ್ರಿಗೆ ಇದು ಆಫರ್ ಅಂತೆಲ್ಲ ತಿಳ್ಕೊಳ್ಳಿ. ನಮ್ಮ ಸಬ್ಸ್ಕ್ರೈಬರ್ ಯಾರು ಇದು ಇರ್ತಾರೆ ಅವ್ರಿಗೆ ಆಫರ್ ಇದು. ಡುರಾಕೋ ಪ್ಯೂರ್ ಆಗಿರೋವು ನಿಮ್ಗೆ ಏನ್ ರೈಟಿಗೆ ನಾನು ಕೊಡ್ತಾ ಇದ್ದೀನಿ ಮರಿಗಳನ್ನ, ಅದೇ ರೇಟಿಗೆ ಒಂದ್ ಐನೂರು ರೂಪಾಯಿ ಜಾಸ್ತಿ ತಗೋಬೋದು ಅಷ್ಟೇ. ಅದೇ ರೇಟಿಗೆ ಕೊಡೋಕೆ ನಾನು ಟ್ರೈ ಮಾಡ್ತೀನಿ, ಕೊಡ್ತೀನಿ ಅನ್ಕೊಳ್ಳಿ. ಹೆಚ್ಚು ಕಮ್ಮಿ ಒಂದು ನನ್ನ ಸಬ್ಸ್ಕ್ರೈಬರಿಗೆ ಮಾತ್ರ ತಲುಪ್ಸೋ ಕೆಲಸ ಮಾಡ್ತಾ ಇದ್ದೀನಿ. ನೀವು ಯಾರು ಬೇಕು ಅನ್ನೋರು ನಮ್ಮ ಸಬ್ಸ್ಕ್ರೈಬರ್ ಆಗಿರೋರು ನನಗೆ ಕಮೆಂಟ್ ಹಾಕಿದ್ರೆ ನಿಮಗೆ ತಲುಪಿಸ್ತೀನಿ. ಅದು ಡುರಾಕೋ, ಪ್ಯೂರ್ ಡುರಾಕೋ ಮರಿಗಳು, ಗಂಡು ಮರಿಗಳು ಸಿಗ್ತವೆ. ಹೆಣ್ಮರಿಗಳು ಒಂದು ಐದಾರು ಇದೆ. ಯಾರು ಫಸ್ಟ್ ಕಮೆಂಟ್ ಮಾಡ್ತೀರಾ ಅವ್ರಿಗೆ ಹೆಣ್ಮರಿಗಳು ಸಹ ಸಿಗುತ್ತೆ. ಕೆಲವು ಎಫ್ ಒನ್ ಇದೆ, ಎಫ್ ಒನ್ ಮರಿಗಳು ಯಾವುವು ಕೊಡಲ್ಲ, ನಿಮಗೆ ಬೇಕು ಅಂದ್ರೆ ತಗೊಂಡೋಗ್ಬೋದು ಅಷ್ಟೇ. ನಲ್ವತ್ತು ಮರಿ ಇದೆ ಇದು. ಯಾರಿಗೆ ಫಸ್ಟು ಮೊದಲು ನನಗೆ ನಿಮ್ಮ ನಂಬರ್ ಹಾಕ್ತೀರಾ ಅವ್ರಿಗೆ ತಲುಪಿಸ್ತೀನಿ. ನಮ್ಮ ಸಬ್ಸ್ಕ್ರೈಬರ್ಗೆಲ್ಲ ನಾನು
ನೋಡಿ, ಇದೇ ಮರಿ. ಇವು ಎಲ್ಲ ಯಾರ್ಕ್ಷೈರು ಮತ್ತೆ ಎಫ್ ಒನ್ ಇದಾವೆ. ಇವು ಮತ್ತೆ ಮಿಕ್ತವೆಲ್ಲ ಡುರಾಕೋ ಇದಾವೆ. ಎಫ್ ಒನ್ ಯಾರ್ಕ್ಷೈರ್ ಒಂದು ಹತ್ತು ಇದಾವೆ ಅಷ್ಟೇ. ಇನ್ನು ಮಿಕ್ತವೆಲ್ಲ ಡುರಾಕೋ ಇದಾವೆ. ಡುರಾಕೋನೇ ಒಂದು ಇಪ್ಪತ್ತು ಮರಿ ಸಿಗ್ತವೆ. ಅದರಲ್ಲಿ ಕೆಲವರೆಲ್ಲ ಆಯ್ಕೆ ಬರಲ್ಲ, ಒಂದ ಹತ್ತು ಮರಿ ಆಯ್ಕೆ ಆಗಿ ತಗೊಂಡೋಗ್ಬೋದು. ಈಗ ಹಾಕಿರೋಲ್ವ ಅದಕ್ಕೆ ಕಚ್ಚಾಡ್ತವೆ. ನೀವು ಯಾರು ಬೇಕು ಅನ್ನೋರು ನಾನು ಹೇಳ್ದಂಗೆ ಮಾಡಿ. ನಮ್ಮ ಸಬ್ಸ್ಕ್ರೈಬರಿಗೆ ಮಾತ್ರ, ಬೇರೆಯವ್ರಿಗಿಲ್ಲ ಈಗ ಸದ್ಯಕ್ಕೆ.